ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ದೆಹಲಿ ಅಸೆಂಬ್ಲಿ ಎಲೆಕ್ಷನ್ ಮುಗಿದಿದೆ. ಈಗೇನಿದ್ರು ಚುನಾವಣೆಯ ನಂತರ ಸಾಕಷ್ಟು ಲೆಕ್ಕಾಚಾರ, ಸಮೀಕ್ಷೆಗಳು ಹೊರಬೀಳ್ತಾ ಇದೆ, ಯಾವ ಪಕ್ಷ ದೆಹಲಿಯಲ್ಲಿ ಅಧಿಕಾರವನ್ನ ಹಿಡಿದುಕೊಳ್ಳುತ್ತೆ ಅಂತ. ಯಾಕಂದ್ರೆ AAP ಎರಡು ಅವಧಿಗೆ ಅಧಿಕಾರ ವಹಿಸ್ಕೊಂಡಿತ್ತು, ಮೂರನೇ ಅವಧಿಗೂ ಏನಾದ್ರೂ ಗೆಲ್ಲೋ ಚಾನ್ಸಸ್ ಇದೆಯಾ? ಹ್ಯಾಟ್ರಿಕ್ ಗೆಲುವು ಆಪ್ದಾಗತ್ತಾ ಅಥವಾ ಬಿಜೆಪಿ ಏನಾದ್ರೂ ಟಕ್ಕರ್ ಕೊಡುತ್ತಾ? ಕಾಂಗ್ರೆಸ್ನ ಪೈಪೋಟಿ ಯಾವ ರೀತಿಯಾಗಿತ್ತು? ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಮೀಕ್ಷೆಗಳು ಹೊರಗಡೆ ಬೀಳ್ತಾ ಇವೆ. ಸೊ ಈ ಹಿಂದಿನ ಸಮೀಕ್ಷೆಗಳು ಏನ್ ಹೇಳಿದ್ವು, ಆದ್ರೆ ಈಗ ಏನಿದೆ? ಯಾಕೆಂದ್ರೆ ಕಂಪ್ಲೀಟ್ ಆಗಿ ಕೆಲವೊಂದು ಚೇಂಜಸ್ ಅಂತೂ ಆಗೇ ಆಗಿದೆ. ಎಲ್ಲಾ ಟೈಮ್ನಲ್ಲೂ ಸಮೀಕ್ಷೆ ಹೇಳಿದ ಲೆಕ್ಕಾಚಾರ ಸತ್ಯ ಆಗಿದೆ ಅಂತಲ್ಲ, ಆದ್ರೆ ಬಹುತೇಕ ಸಮೀಕ್ಷೆಗಳು ಹೇಳಿರೋ ಹಾಗೆ ಒಂದಷ್ಟು ಫಲಿತಾಂಶದ ಮೇಲೆ ಅದು ಎಫೆಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ದೆಹಲಿಯಲ್ಲಿ ತ್ರಿಕೋನ ಸ್ಪರ್ಧೆ ಇರೋದ್ರಿಂದ ಈ ಮೂರೂ ಪಕ್ಷಗಳ ಬಲ ದೌರ್ಬಲ್ಯ ಯಾವ ರೀತಿಯಾಗಿದೆ, ಜನ ಯಾವ ರೀತಿ ಪರಿಗಣಿಸಿದ್ದಾರೆ, ದೆಹಲಿಯಲ್ಲಿ ಹೆಚ್ಚು ಸದ್ದು ಮಾಡಿದ ವಿಚಾರ ಯಾವುದು ಅಂದ್ರೆ ಎಲೆಕ್ಷನ್ ಅಂತ ಬಂದಾಗ ಯಾವೆಲ್ಲ ವಿಷಯಗಳು ಗಮನ ಸೆಳೆದ್ವು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈಗಾಗಲೇ ಎಪ್ಪತ್ತು ಸ್ಥಾನಗಳಿಗೆ ಚುನಾವಣೆ ಆಗಿದೆ. ಆ ಸೊ ಚುನಾವಣಾ ಆಯೋಗದ ಪ್ರಕಾರ ಸ್ವತಂತ್ರರು ಸೇರಿದ ಹಾಗೆ, ಅಂದ್ರೆ ಇತರ ಪಕ್ಷಗಳು ಸೇರಿದ ಹಾಗೆ ಈ ಬೇರೆ ಬೇರೆ ಪಕ್ಷಗಳಿಂದ ಒಟ್ಟಾರೆ ಆರ್ನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು ಕಣದಲ್ಲಿ ಇದ್ದಿದ್ದು. ಸೊ ಈಗ ಮೂರೂ ಪಕ್ಷಗಳಿಂದ ಒಂದ್ ರೀತಿ ಗ್ಯಾರಂಟಿ ಘೋಷಣೆಗಳು ಆದ್ವು, ಅಂದ್ರೆ ಜನರ ಮನಸ್ಸನ್ನ ಗೆಲ್ಲೋದಕ್ಕೆ, ಮತದಾರರನ್ನ ಸೆಳೆಯೋದಕ್ಕೆ. ಹಾಗೆ ಭ್ರಷ್ಟಾಚಾರ ಹಗರಣ ಅನ್ನೋದು ಕೂಡ ಸದ್ದು ಮಾಡ್ತು. ಇನ್ನು ದೆಹಲಿಯಲ್ಲಿ ನಿಮಗೆ ಗೊತ್ತೇ ಇದೆ ವಾಯು ಮಾಲಿನ್ಯ ಎಷ್ಟೊಂದಿದೆ ಅಂತ. ಹಾಗೆ ಯಮುನಾ ನದಿ ಮಾಲಿನ್ಯದ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳಾದ್ವು. ಈ ವಿಷಯಗಳೆಲ್ಲ ಮುನ್ನೆಲೆಗೆ ಬಂದಿದ್ವು. ಇನ್ನು ಮೂಲ ಸೌಕರ್ಯದ ಸಮಸ್ಯೆ ಕೂಡ ಸದ್ದು ಮಾಡ್ತು. ಕಾನೂನು ಹಾಗೆ ಸುವ್ಯವಸ್ಥೆ ವಿಚಾರ ಕೂಡ ಮುನ್ನೆಲೆಗೆ ಬಂತು. ಸೊ ಹೀಗಿರುವಾಗ ಇಂತಹ ಅಂಶಗಳನ್ನ ಮುಂದಿಟ್ಕೊಂಡು ಆಡಳಿತದಲ್ಲಿರುವಂತಹ ಪಕ್ಷದ ಮೇಲೆ ವಿರೋಧ ಪಕ್ಷಗಳು ಸಾಕಷ್ಟು ಆರೋಪಗಳನ್ನ ಮಾಡಿದ್ವು. ಅದರಲ್ಲಿ AAP ಇದೆಲ್ಲವನ್ನ ಯಾವ ರೀತಿ ಫೇಸ್ ಮಾಡ್ತು ಅನ್ನೋದು ಈ ರಿಸಲ್ಟ್ ನಂತರ ಗೊತ್ತಾಗತ್ತೆ. ಯಾಕೆಂದ್ರೆ ಇದೆಲ್ಲವನ್ನು ಮೀರಿ ಏನಾದ್ರೂ ಗೆದ್ರೆ ಇದು ಈ ವಿರೋಧ ಪಕ್ಷಗಳ ಆರೋಪ ಏನು ನಡೀಲಿಲ್ಲ ಅಂತ ಹೇಳ್ಬಹುದು. ಬಟ್ ಗೆಲ್ಲೋದು ಆಪ, ಬಿಜೆಪಿನ, ಕಾಂಗ್ರೆಸ್ ಗೊತ್ತಿಲ್ಲ. ಸೊ ಮೂರು ಪಕ್ಷಗಳ ಮಧ್ಯೆ ಒಂದಷ್ಟು ಪೈಪೋಟಿ ಇದ್ದಿದ್ದಂತೂ ಹೌದು. ಮೊದಲಿಗೆ ನಾನು ಈ ಆಮ್ ಆದ್ಮಿ ಪಾರ್ಟಿಯ ಬಲದ ಬಗ್ಗೆ ಮಾತನಾಡೋದಾದ್ರೆ, ಹಿಂದಿನ ಎರಡು ಚುನಾವಣೆಗಳಲ್ಲಿ ಅಭೂತಪೂರ್ವ ಜಯಗಳಿಸಿ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿದೆ. ಬ್ರ್ಯಾಂಡ್ ಕೇಜ್ರಿವಾಲ್ ಮತ ತಂದುಕೊಡೋ ವಿಶ್ವಾಸ ಅಂತೂ ಇದೆ. ಈ ಚರಿಷ್ಮಾದ ಜೊತೆಗೇನೆ ಹತ್ತು ವರ್ಷಗಳಿಂದ ಫ್ರೀ ನೀರು, ಫ್ರೀ ಕರೆಂಟ್ ಕೊಟ್ಟಿರೋದು, ಹಾಗೇನೆ ಈ ಮತ ಬ್ಯಾಂಕ್ ಅನ್ನ ಜಾಸ್ತಿ ಮಾಡೋದಕ್ಕೆ ಇದು ಒಂದು ಸ್ಟ್ರಾಂಗ್ ರೀಸನ್ ಅಂತ ಅನ್ನಿಸ್ಕೊಳ್ಬಹುದು. ಇನ್ನು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ವ್ಯವಸ್ಥೆಯನ್ನ ಕಲ್ಪಿಸಿರೋದ್ರಿಂದಾನು ಮಹಿಳಾ ಮತದಾರರು ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ಆಮ್ ಆದ್ಮಿ ಪಕ್ಷಕ್ಕಿದೆ. ಈ ಸಲ ಮಹಿಳಾ ಸಮ್ಮಾನ್ ಯೋಜನೆ, ಸಂಜೀವಿನಿ ಯೋಜನೆ ಸೇರಿದ ಹಾಗೆ ಹದಿನೈದು ಗ್ಯಾರಂಟಿಗಳನ್ನ ಈ ಪಕ್ಷ ಘೋಷಣೆ ಮಾಡಿರೋದು. ವಿವಾದ ಏನೇ ಇದ್ರೂ ಹೊಸ ಯೋಜನೆಗಳಿಗೆ ಕೇಜ್ರಿವಾಲ್ ಪಕ್ಷ ನೋಂದಣಿ ಪ್ರಕ್ರಿಯೆ ಶುರು ಮಾಡಿದಾಗ ಫಲಾನುಭವಿಗಳಂತೂ ತುಂಬಾ ಉತ್ಸಾಹದಿಂದ ಬಂದ್ರು. ಜೈಲಿಗೆ ಹೋಗಿ ಬಂದ ಮೇಲೂ ಕೂಡ ಕೇಜ್ರಿವಾಲ್ ಹಿಡಿತ ಪಕ್ಷದಲ್ಲಿ ಒಂದಿಂಚು ಕಮ್ಮಿ ಆಗಿಲ್ಲ ಅಂತ ಹೇಳ್ಬೋದು. ಇಪ್ಪತ್ತು ಹಾಲಿ ಶಾಸಕರಿಗೆ ಟಿಕೆಟ್ ನಿರಾಕರಿಸಿದ್ರು ಯಾರು ಬಂಡಾಯ ಅಭ್ಯರ್ಥಿಗಳಾಗಿ ಸ್ಪರ್ಧೆಗೆ ಇಳಿಲಿಲ್ಲ. ಇನ್ನು ಇಂಡಿಯಾ ಮೈತ್ರಿಕೂಟದ ಹೆಚ್ಚಿನ ಪಕ್ಷಗಳ ಬೆಂಬಲದ ಬಲ ಕೂಡ ಸಿಕ್ಕಿದೆ. ಇನ್ನು ದೌರ್ಬಲ್ಯ ಅಂತ ನೋಡೋದಾದ್ರೆ, ಈ ಭ್ರಷ್ಟಾಚಾರ ವಿರೋಧಿ ಹೋರಾಟದಿಂದ ದಶಕದ ಹಿಂದೆ ಹುಟ್ಕೊಂಡಂತಹ ಪಕ್ಷಕ್ಕೆ ಈಗ ಭ್ರಷ್ಟಾಚಾರದ ಕಳಂಕ ತಟ್ಟಿದೆ ಅಂತ ಹೇಳ್ಬೋದು. ಕೇಜ್ರಿವಾಲ್ ಸರ್ವಾಧಿಕಾರಿ ಧೋರಣೆಯನ್ನ ಅನುಸರಿಸ್ತಾ ಇದ್ದಾರೆ ಅಂತ ಕೂಡ ಆರೋಪ ಮಾಡಿ ಯೋಗೇಂದ್ರ ಯಾದವ್, ಪ್ರಶಾಂತ್ ಭೂಷಣ್ ಅವರಂತಹ ದೊಡ್ಡ ದೊಡ್ಡ ನಾಯಕರೇ ಪಕ್ಷದಿಂದ ದೂರ ಹೋಗಿದ್ದಾರೆ. ಇನ್ನು ಅಬಕಾರಿ ನೀತಿ ಹಗರಣದಿಂದ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ, ಸಂಜಯ್ ಸಿಂಗ್ ಅವರು ಜೈಲುವಾಸವನ್ನು ಕೂಡ ಅನುಭವಿಸಿದ್ದಾರೆ. ಮುಖ್ಯಮಂತ್ರಿ ನಿವಾಸ ಶೀಶ್ ಮಹಲ್ ನವೀಕರಣ ಸೇರಿದ ಹಾಗೆ ವೈಭವೋಪೇತ ಜೀವನ ಶೈಲಿಯ ಅನೇಕ ವಿವಾದಗಳು ಪಕ್ಷದ ಬೆನ್ನಿಗೆ ಅಂಟ್ಕೊಂಡಿವೆ. ಇನ್ನು ನಿರೀಕ್ಷಿತ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗದೇ ಇರುವಂತಹ ಮೂಲ ಸೌಕರ್ಯ ಆಗಿರಬಹುದು, ದೆಹಲಿ ಪೊಲ್ಯೂಷನ್ ಆಗಿರ್ಬೋದು, ಹಾಗೆ ಟ್ರಾಫಿಕ್ ಜಾಮ್ ಆಗಿರಬಹುದು, ಇಂತಹ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡು ಹಿಡಿಯೋದಕ್ಕೆ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ ಅನ್ನೋ ಆರೋಪ ಇದೆ. ಹಿಂದಿನ ಚುನಾವಣೆಗಳಲ್ಲಿ ಕೊಟ್ಟಿರುವಂತಹ ಮೂರೂ ಭರವಸೆಗಳನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಕೇಜ್ರಿವಾಲ್ ಅವರೇ ಒಪ್ಕೊಂಡಿದ್ದಾರೆ. ಟಿಕೆಟ್ ವಂಚಿತ ಎಂಟು ಶಾಸಕರು ಸೇರಿದ ಹಾಗೆ ಅನೇಕ ನಾಯಕರ ಪಕ್ಷಾಂತರದಿಂದ ಪಕ್ಷ ಒಂದ್ ಸ್ವಲ್ಪ ಸೊರಗಿದೆ ಅಂತಾನೆ ಹೇಳ್ಬಹುದು. ಇದು ಆಮ್ ಆದ್ಮಿ ಪಕ್ಷದ ದೌರ್ಬಲ್ಯ ಅಂತ ಹೇಳ್ಬಹುದು. ಇನ್ನು ಬಿಜೆಪಿ ದೆಹಲಿ ಮಟ್ಟಿಗೆ ಯಾವ ರೀತಿ ಪ್ರಾಬಲ್ಯ ಇಟ್ಕೊಂಡಿದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಪ್ರಧಾನಿ ನರೇಂದ್ರ ಮೋದಿಯೇ ಬಿಜೆಪಿಯ ಪ್ರಮುಖ ಶಕ್ತಿ. ಇಲ್ಲೂ ಕೂಡ ಲೋಕಸಭಾ ಎಲೆಕ್ಷನ್ನಲ್ಲಿ ಎಲ್ಲಾ ಏಳು ಕ್ಷೇತ್ರಗಳಲ್ಲಿ ಗೆದ್ಕೊಳ್ತು. ಹರಿಯಾಣ ಹಾಗೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳಲ್ಲಿ ಗೆದ್ದ ಮೇಲೆ ಕಮಲ ಪಾಳೆಯದಲ್ಲಿ ಒಂದಷ್ಟು ಉತ್ಸಾಹ ಜಾಸ್ತಿ ಆಗಿದೆ. ದೆಹಲಿ ಪಾಲಿಕೆ ಚುನಾವಣೆಯಲ್ಲೂ ಕೂಡ AAP ಗೆ ಬಿಜೆಪಿ ಪ್ರಬಲ ಪೈಪೋಟಿಯನ್ನ ಕೊಟ್ಟಿತ್ತು. ಸೊ ಎರಡ್ ಸಾವಿರದ ಹದಿನಾಲ್ಕರ ನಂತರದ ಮೂರು ಲೋಕಸಭಾ ಚುನಾವಣೆಗಳಲ್ಲೂ ಬಿಜೆಪಿ ಎಲ್ಲಾ ಸ್ಥಾನವನ್ನ ಗೆದ್ಕೊಂಡಿದೆ. ಜೊತೆಗೆ ಕೇಂದ್ರ ನೇಮಕ ಮಾಡಿರುವಂತಹ ಲೆಫ್ಟಿನೆಂಟ್ ಗವರ್ನರ್ ಅವರು AAP ಸರ್ಕಾರದ ಜೊತೆಗೆ ಸಂಘರ್ಷದಿಂದಾನೇ ಸುದ್ದಿಯಲ್ಲಿರೋರು. ಸೊ ಸರ್ಕಾರದ ಹುಳುಕುಗಳನ್ನ ಬಯಲಿಗೆಳೆದು ಬಿಜೆಪಿಗೆ ಇನ್ನಷ್ಟು ಶಕ್ತಿಯನ್ನ ತುಂಬಿದ್ರು ಅಂತ ಹೇಳ್ಬೋದು. ಸಣ್ಣ ಸಣ್ಣ ಗುಂಪುಗಳನ್ನ ತಲುಪುವಂತ ರೀತಿಯಲ್ಲಿ ಚುನಾವಣಾ ಪ್ರಚಾರ ತಂತ್ರ, ಪ್ರತಿಯೊಂದು ಕ್ಷೇತ್ರಕ್ಕೆ ಕೇಂದ್ರ ಸಚಿವರ ನಿಯೋಜನೆ, ಪೂರ್ವಾಂಚಲಿಗಳು ಅಧಿಕ ಸಂಖ್ಯೆಯಲ್ಲಿರುವಂತಹ ಪ್ರದೇಶಗಳಲ್ಲಿ ಜೆಡಿಯು, ಎಲ್ಜೆಪಿ ನಾಯಕರಿಂದ ಪ್ರಚಾರ, AAP ಯ ಯೋಜನೆಗಳನ್ನ ಸ್ಥಗಿತ ಮಾಡೋದಿಲ್ಲ ಅಂತ ಮೋದಿ ಸೇರಿದ ಹಾಗೆ ಪ್ರಮುಖ ನಾಯಕರು ವಾಗ್ದಾನವನ್ನ ಕೊಡ್ತಾನೆ ಬಂದಿದ್ದಾರೆ. ಇನ್ನು ಆರ್ ಎಸ್ ಎಸ್ ಕಾರ್ಯಕರ್ತರು ಸದ್ದಿಲ್ಲದೆ ನಡೆಸ್ತಾ ಇರುವಂತಹ ಪ್ರಚಾರ ಕೂಡ ಬಿಜೆಪಿಗೆ ಒಂದಷ್ಟು ಅನುಕೂಲಕರ ವಾತಾವರಣವನ್ನ ಸೃಷ್ಟಿ ಮಾಡಿರಬಹುದು ಅಂತ ಹೇಳ್ಬೋದು. ಇನ್ನು ದೆಹಲಿಯ ಬಿಜೆಪಿಯಲ್ಲಿರುವಂತಹ ದೌರ್ಬಲ್ಯ ಅನ್ನೋದ್ರ ಬಗ್ಗೆ ಮಾತನಾಡೋದಾದ್ರೆ, ಪಕ್ಷ ಗೆದ್ರೆ ಮುಖ್ಯಮಂತ್ರಿ ಯಾರು ಅನ್ನೋ ಪ್ರಶ್ನೆಗೆ ಪಕ್ಷ ಉತ್ತರ ಕೊಟ್ಟಿಲ್ಲ. ಯಾಕೆಂದ್ರೆ ಅದಕ್ಕೆ ಇನ್ನೂ ಒಂದು ಉತ್ತರ ಕಂಡುಕೊಂಡಿಲ್ಲ ಅಂತ ಹೇಳ್ಬೋದು. ದಶಕದಿಂದ ಉತ್ತರ ಹುಡುಕ್ತಾ ಇದ್ರು, ಅದಕ್ಕೆ ಯಾವುದೇ ಆನ್ಸರ್ ಸಿಕ್ಕಿಲ್ಲ. ಇನ್ನು ಪಕ್ಷದ ಕೆಲವೊಂದು ಪ್ರಯೋಗಗಳಿಗೆ ಸಕ್ಸಸ್ ಸಿಕ್ಕಿಲ್ಲ. ಕೇಜ್ರಿವಾಲ್ಗೆ ಸಮನಾಗಿ ನಿಲ್ಲುವ ನಾಯಕರು ಬಿಜೆಪಿಯ ರಾಜ್ಯ ಘಟಕದಲ್ಲಿ ಇಲ್ಲ ಅಂತಾನೆ ಹೇಳ್ಬೋದು. ಪಕ್ಷವನ್ನ ಗೆಲ್ಲಿಸ್ಕೊಂಡು ಬರೋ ಹೊಣೆ ಕೇಂದ್ರದ ನಾಯಕರ ಮೇಲೇನೆ ಬಿದ್ದಿದೆ. ಮಹಾರಾಷ್ಟ್ರ, ರಾಜಸ್ಥಾನ, ಹರಿಯಾಣ, ಹೀಗೆ ಒಡಿಶಾ, ಛತ್ತೀಸ್ಗಢ ವಿಧಾನಸಭಾ ಚುನಾವಣೆಗಳಲ್ಲೂ ಕೂಡ ಕಮಲ ಪಾಳೆಯ ಸಿಎಂ ಅಭ್ಯರ್ಥಿಯನ್ನ ಘೋಷಿಸಿರಲಿಲ್ಲ.
ಇಲ್ಲೂ ಕೂಡ ಅನೌನ್ಸ್ ಮಾಡಿಲ್ಲ. ಸೊ ದೆಹಲಿಯಂತಹ ಮಹಾನಗರಕ್ಕಿಂತ ಉಳಿದ ಈ ರಾಜ್ಯಗಳ ಸನ್ನಿವೇಶ ಒಂದ್ ರೀತಿ ಭಿನ್ನವಾಗೇನೆ ಇತ್ತು ಅಂತ ಹೇಳ್ಬೋದು. ಸೊ ಇವೆಲ್ಲ ಒಂದಷ್ಟು ದೌರ್ಬಲ್ಯ ಬಿಜೆಪಿಯದ್ದು ದೆಹಲಿಯಲ್ಲಿ ಅಂತ ಹೇಳ್ಬೋದು. ಇನ್ನು ಕಾಂಗ್ರೆಸ್ ವಿಚಾರಕ್ಕೆ ಬಂದ್ರೆ, ಕಾಂಗ್ರೆಸ್ನಲ್ಲಿ ಯಾವ ರೀತಿ ಬಲ ಇದೆ ದೆಹಲಿಯಲ್ಲಿ ಅಂತ ನೋಡೋದಾದ್ರೆ, ಈ ದೆಹಲಿ ರಾಜಕಾರಣದಲ್ಲಿ AAP ಎಂಟ್ರಿ ಕೊಟ್ಟ ಮೇಲೆ ಕಾಂಗ್ರೆಸ್ ಸಂಪೂರ್ಣವಾಗಿ ಶಕ್ತಿ ಕಳೆದುಕೊಂಡಿದೆ ಅಂತಾನು ಹೇಳ್ಬಹುದು. ಅದರಲ್ಲೂ ಈ ಸಲ ಚುನಾವಣೆಯಲ್ಲಿ ಗೆಲುವು ಸಾಧಿಸದೇ ಇದ್ರೆ ಕಳೆದುಕೊಳ್ಳೋದೇನೂ ಇಲ್ಲ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಯಾಕಂದ್ರೆ ಕಳೆದ ಎಲೆಕ್ಷನ್ ನಲ್ಲಿ ಪಕ್ಷದ ಮತ ಪ್ರಮಾಣ ಶೇಕಡ ನಾಲ್ಕಕ್ಕೆ ಡೌನ್ ಆಗಿತ್ತು. ಈ ಸಲ ಅದಕ್ಕಿಂತ ಹೆಚ್ಚು ಮತಗಳನ್ನ ಗಳಿಸ್ಬಿಟ್ರೆ ಅದೊಂದು ಸಾಧನೆ ಅಂತ ಹೇಳ್ಬೋದು. ನಾಲ್ಕೈದು ಸೀಟು ಗೆದ್ರೂ ಕೂಡ ಪಕ್ಷದ ಪಾಲಿಗೆ ಒಂದ್ ರೀತಿ ಪುನರುಜ್ಜೀವನದ ಹೆಜ್ಜೆ ಅಂತಾನೆ ಬಿಂಬಿಸಲಾಗ್ತಾ ಇದೆ. ಲೋಕಸಭೆಯಲ್ಲಿ ಸ್ಪರ್ಧಿಸಿದ ಮೂರು ಕ್ಷೇತ್ರಗಳಲ್ಲಿ ಸೋತ್ರೂ ಪಕ್ಷದ ಮತ ಪ್ರಮಾಣ ಗಣನೀಯವಾಗಿ ಹೆಚ್ಚಾಗಿತ್ತು. ಚುನಾವಣಾ ವೇಳಾಪಟ್ಟಿ ಪ್ರಕಟವಾಗೋದಕ್ಕೂ ಮುಂಚೆನೆ ಪಕ್ಷ ಬಹುತೇಕ ಅಭ್ಯರ್ಥಿಗಳ ಹೆಸರನ್ನ ಅನೌನ್ಸ್ ಮಾಡಿತ್ತು. ಪ್ರಮುಖ ನಾಯಕರನ್ನ ಅಖಾಡಕ್ಕಿಳಿಸುವ ಮೂಲಕ ಪ್ರಬಲ ಸ್ಪರ್ಧೆಯನ್ನ ಕೊಡೋ ಸುಳಿವನ್ನ ಕೂಡ ಕೊಟ್ಟಿತ್ತು. ಶೀಲಾ ದೀಕ್ಷಿತ್ ಅವರ ಹದಿನೈದು ವರ್ಷಗಳ ಆಡಳಿತದ ಬಗ್ಗೆ ಒಂದು ವರ್ಗದ ಜನರಿಗೆ ಈಗಲೂ ಕೂಡ ಒಂದೊಳ್ಳೆ ಭಾವನೆ ಇದೆ. ಬಡ ಹಾಗೆ ಮಧ್ಯಮ ವರ್ಗದ ಜನರನ್ನ ಗುರಿ ಮಾಡಿಕೊಂಡು ಅನೌನ್ಸ್ ಮಾಡಿರೋ ಐದು ಗ್ಯಾರಂಟಿಗಳಿಂದ ಒಂದ್ ರೀತಿಯಾಗಿ ಮತದಾರರು ಕಾಂಗ್ರೆಸ್ ಕೈ ಹಿಡಿಬಹುದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ ನಾಯಕರಿಗಿದೆ. ಇನ್ನು ಕಾಂಗ್ರೆಸ್ಗೆ ದೆಹಲಿಯಲ್ಲಿ ದೌರ್ಬಲ್ಯದ ವಿಚಾರ ಅಂತ ಬಂದ್ರೆ, ಈಗ ಬಿಜೆಪಿ ಫೇಸ್ ಮಾಡ್ತಾ ಇರೋ ಸಮಸ್ಯೆಯನ್ನು ಕೂಡ ಕಾಂಗ್ರೆಸ್ ಫೇಸ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ರಾಜ್ಯದಲ್ಲಿ ಪ್ರಭಾವಿ ನಾಯಕರೇ ಇಲ್ಲ. ಒಂದು ಕಾಲದಲ್ಲಿ ತಮ್ಮ ವರ್ಚಸ್ಸಿನಿಂದ ಪಕ್ಷಕ್ಕೆ ಮತ ತರ್ತಾ ಇದ್ದ ಅರವಿಂದರ್ ಸಿಂಗ್ ಲವಿ, ಮತೀನ್ ಅಹಮದ್ ಅವರಂತಹ ನಾಯಕರು ರಾಜಕೀಯ ಭವಿಷ್ಯವನ್ನ ಬೇರೆ ಪಕ್ಷಗಳಲ್ಲಿ ಕಂಡುಕೊಂಡಿದ್ದಾರೆ. ಕಾಂಗ್ರೆಸ್ಗೆ ತಳಮಟ್ಟದ ಕಾರ್ಯಕರ್ತರ ಪಡೆಯಂತೂ ಇಲ್ಲ. ಚುನಾವಣೆಯ ಬಗ್ಗೆ ಗಾಂಧಿ ಕುಟುಂಬಕ್ಕೆ ಹೆಚ್ಚು ಆಸಕ್ತಿ ಇದ್ದ ಹಾಗೂ ಕಾಣಿಸ್ತಾ ಇಲ್ಲ. ಚುನಾವಣೆ ಘೋಷಣೆಗೂ ಮುನ್ನ ಪಕ್ಷ ಒಂದು ತಿಂಗಳ ಕಾಲ ನಡೆಸಿದ ನ್ಯಾಯ ಯಾತ್ರೆಯಲ್ಲಿ ಭಾಗವಹಿಸಿದ್ದೇ ಇಲ್ಲ. ಸೊ ಯುವ ಮತದಾರರಿಗೆ ಶೀಲಾ ದೀಕ್ಷಿತ್ ಹಾಗೆ ಅವರ ಆಡಳಿತದ ಬಗ್ಗೆ ಒಂದಷ್ಟು ಮಾಹಿತಿಯಂತೂ ಇಲ್ಲ. ಬಹುತೇಕ ಬಿಜೆಪಿ ವಿರೋಧಿ ಮತದಾರರು AAPಯನ್ನ ಇಷ್ಟಪಡ್ತಾರೆ ಹೊರತು ಕಾಂಗ್ರೆಸ್ ಪಕ್ಷವನ್ನಲ್ಲ. ಇಂಡಿಯಾ ಮೈತ್ರಿಕೂಟದ ಹೆಚ್ಚಿನ ಪಕ್ಷಗಳು ಈಗ AAP ಬೆಂಬಲಕ್ಕೇನೆ ನಿಂತಿರೋದ್ರಿಂದ ಕಾಂಗ್ರೆಸ್ ಇಲ್ಲಿ ಏಕಾಂಗಿಯಾಗಿ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳ್ಬಹುದು. ಇನ್ನು ಈ ಎಲೆಕ್ಷನ್ ಬಗ್ಗೆ ಆಲ್ಮೋಸ್ಟ್ ಎಲ್ಲಾ ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಈ ಸಟ್ಟಾ ಬಜಾರ್ ಸಮೀಕ್ಷೆಯನ್ನ ನುಡಿಯುತ್ತೆ. ಅದರ ಪ್ರಕಾರ ಒಟ್ಟು ಸ್ಥಾನಗಳು ದೆಹಲಿಯಲ್ಲಿ ಇರೋದು ಎಪ್ಪತ್ತು. ಇಲ್ಲಿ ಆಮ್ ಆದ್ಮಿ ಗಳಿಸೋದು ಮೂವತ್ತೇಳರಿಂದ ಮೂವತ್ತೊಂಬತ್ತು, ಬಿಜೆಪಿ ಇಪ್ಪತ್ತೈದರಿಂದ ಮೂವತ್ತೈದು, ಕಾಂಗ್ರೆಸ್ ಮೂರು ಸ್ಥಾನವನ್ನ ಗಳಿಸಬಹುದು ಅಂತ ಹೇಳಿತ್ತು. ಆದ್ರೆ ಇದು ಒಂದು ತಿಂಗಳ ಹಿಂದೆ ಹೇಳಿದಂತಹ ಸಮೀಕ್ಷೆಯ ಒಂದು ಫಲಿತಾಂಶ. ಆದ್ರೆ ಈಗ ಆಲ್ಮೋಸ್ಟ್ ಅಟ್ಮಾಸ್ಫಿಯರ್ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಸಟ್ಟಾ ಬಜಾರ್ ಯಾವ ಭವಿಷ್ಯವನ್ನ ಕೊಟ್ಟಿತ್ತೋ ಈಗ ಆ ಭವಿಷ್ಯದಿಂದ ಸ್ವಲ್ಪ ಹಿಂದೆ ಸರಿದಿದೆ, ಒಂದಷ್ಟು ವ್ಯತ್ಯಾಸಗಳಾಗ್ತಾ ಇದೆ ಅಂತ ಕೂಡ ಇಲ್ಲಿ ಕಾಣಿಸುತ್ತೆ. ಯಾಕಂದ್ರೆ ಮೂವತ್ತಾರು ಬಹುಮತವನ್ನ ಇಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಕೊಟ್ಟಿತ್ತು.
ಆಮ್ ಆದ್ಮಿ ಪಕ್ಷ ಮುನ್ನಡೆಯಲ್ಲಿರುತ್ತೆ, ಗೆಲುವನ್ನ ಸಾಧಿಸುತ್ತೆ ಅಂತೆಲ್ಲ ಹೇಳಿತ್ತು. ಆದ್ರೆ ಈಗ ಸ್ವಲ್ಪ ಲೆಕ್ಕಾಚಾರ ಚೇಂಜ್ ಆಗೋ ರೀತಿಯಲ್ಲೇ ಕಾಣಿಸ್ತಾ ಇದೆ. ಚುನಾವಣಾ ಪೂರ್ವ ಸಮೀಕ್ಷೆಯನ್ನ ನಡೆಸಿದಂತ ಸಂದರ್ಭದಲ್ಲಿ ಈ ತರದ ಒಂದು ರಿಸಲ್ಟ್ ಬಂದಿತ್ತು. ಆದ್ರೆ ಈಗ ಸ್ವಲ್ಪ ಈ ನಂಬರ್ ಚೇಂಜಸ್ ಆಗಿದೆ ಅನ್ನೋದನ್ನ ನಾವು ಗಮನಿಸಬಹುದು. ಕೆಲವೊಂದು ಸಮೀಕ್ಷಾ ಸಂಸ್ಥೆಗಳ ಪ್ರಕಾರ ಬಿಜೆಪಿಗೆ ನಲವತ್ತೊಂಬತ್ತು ಸ್ಥಾನ ಸಿಗುತ್ತೆ ಅಂತ ಹೇಳ್ತಾ ಇದೆ. ಈಗ ಆಡಳಿತದಲ್ಲಿರುವಂತಹ ಆಮ್ ಆದ್ಮಿ ಪಾರ್ಟಿ ಹದಿನಾರು ಸ್ಥಾನ ಗಳಿಸಬಹುದು, ಕಾಂಗ್ರೆಸ್ ಐದು ಸ್ಥಾನವನ್ನ ಗಳಿಸಬಹುದು ಅಂತ ಹೇಳಲಾಗ್ತಾ ಇದೆ. ಅಂಡ್ ಇದೇ ಫೈನಲ್ ಅಂತಲ್ಲ, ಈ ತರದ ಒಂದು ಸಮೀಕ್ಷೆ ಬರ್ತಾ ಇದೆ. ನಾನಾಗ್ಲೇ ಹೇಳ್ದ ಹಾಗೆ ಸಟ್ಟಾ ಬಜಾರ್ ಈ ಹಿಂದೆ ಹೇಳಿದ ಸಮೀಕ್ಷೆ AAP ಅಧಿಕಾರಕ್ಕೆ ಬರುತ್ತೆ ಅಂತ. ಆದ್ರೆ ಈಗ ಬಿಜೆಪಿ ಪರವಾದಂತಹ ನಂಬರ್ಸ್ ಬರ್ತಾ ಇದೆ ಸಮೀಕ್ಷೆಯಲ್ಲಿ ಅನ್ನೋದಾದ್ರೆ ನಿಜಕ್ಕೂ ಏನು ಅಂತ ಗೊತ್ತಿಲ್ಲ ಈಗಾಗಲೇ. ಯಾಕೆಂದ್ರೆ ಬೆಳಗ್ಗೆಯಿಂದ ಮತದಾನ ಶುರುವಾದಂತ ಟೈಮ್ನಲ್ಲಿ ಒಂದಷ್ಟು ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇತ್ತು. ನಂತರ ಒಂದಷ್ಟು ಮತದಾನದ ಪ್ರಮಾಣದಲ್ಲಿ ಹೆಚ್ಚಳ ಕಾಣಿಸ್ತು. ಬಟ್ ದೆಹಲಿಯಲ್ಲಿ ಯಾವ ರೀತಿಯಲ್ಲಿ ಜನ ಯಾರಿಗೆ ಮಣೆ ಹಾಕ್ತಾರೆ ಅದನ್ನ ಹೀಗೆ ಅಂತ ಪ್ರೆಡಿಕ್ಟ್ ಮಾಡೋದು ಕಷ್ಟ. ಯಾಕೆಂದ್ರೆ ಈ ಹಿಂದೆ AAP ಇತ್ತು, ಅದಕ್ಕೂ ಹಿಂದೆನೂ AAP ಇತ್ತು, ಒಂದು ಅಂದಾಜಿನ ಲೆಕ್ಕಾಚಾರ ಸಿಗ್ತಾ ಇತ್ತು. ಈಗ ತ್ರಿಕೋನ ಸ್ಪರ್ಧೆ ಇರೋದ್ರಿಂದ ನಿಜಕ್ಕೂ ದೆಹಲಿಯನ್ನ ಗೆಲ್ಲೋದಿಲ್ಲ ಯಾರು? AAPನ, ಬಿಜೆಪಿನ, ಕಾಂಗ್ರೆಸ್ಸಾ ಗೊತ್ತಿಲ್ಲ. ಸಮೀಕ್ಷೆಗಳು ತಕ್ಕ ಮಟ್ಟಿಗಂತೂ ಬಿಜೆಪಿ ಪರವಾಗಿನೇ ಬರ್ತಾ ಇರೋದ್ರಿಂದ ಸೊ ಎಂಟನೇ ತಾರೀಕು ರಿಸಲ್ಟ್ ಇದೆ, ಏನಾಗತ್ತೆ? ದೆಹಲಿಯ ಮತದಾರ ಈ ಸಲ ಬಿಜೆಪಿಗೆ ಏನಾದ್ರೂ ಗದ್ದುಗೆಯನ್ನ ಕೊಡ್ತಾರಾ, ಅಥವಾ ಮತ್ತೆ AAPನೇ ಬೇಕು, ಕೇಜ್ರಿವಾಲ್ ಆಡಳಿತವೇ ಬೇಕು ಅಂತ ಏನಾದ್ರೂ ಮತ್ತೆ ಮಣೆ ಹಾಕ್ತಾರಾ, ಅಥವಾ ಕಾಂಗ್ರೆಸ್ ಕಡೆ ಮುಖ ಮಾಡ್ತಾರಾ ಗೊತ್ತಿಲ್ಲ. ಇದೆಲ್ಲದಕ್ಕೂ ಎಂಟನೇ ತಾರೀಕು ಉತ್ತರ ಸಿಗುತ್ತೆ. ಸೊ ಮಿಸ್ ಮಾಡದೆ ಫಾಲೋ ಮಾಡ್ತಾ ಇರಿ oneindia Kannada.